A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದೇಶಾದ್ಯಂತ ಪಶು ಪ್ರೇಮಿಗಳು ಪ್ರಾಣಿಗಳನ್ನ ಕಂಡರೆ ಕೆಲವರಲ್ಲಿ ಬಹಳಷ್ಟು ಜನ ಸಾಕು ಪ್ರಾಣಿಯಲ್ಲಿ ನಾಯಿ ಬೆಕ್ಕುಗಳನ್ನ ಪ್ರೀತಿಸುವುದನ್ನ ಕಂಡಿದ್ದೇವೆ. ಇಲ್ಲೊಂದು ಗ್ರಾಮಸ್ಥರು ಅತಿಯಾದ ಕಾಳಜಿಯನ್ನ ತೆಗೆದುಕೊಂಡು ಅತಿಯಾದ ಪ್ರೀತಿಯನ್ನ ತೋರಿಸಿದ್ದಾರೆ. ಹೌದು, ವಿಶೇಷವಾಗಿ ಕರೆಕೋತಿ ಮಂಗನನ್ನ ಅತಿಯಾಗಿ ಪ್ರೀತಿಸುವಂತ ಜನರಿದ್ದಾರೆ. ಈ ಗುಡೇನಗಟ್ಟಿ ಗ್ರಾಮದಲ್ಲಿ ತಮ್ಮ ಮನೆಯ ಸದಸ್ಯನಂತೆ ಈ ಪ್ರಾಣಿಗೂ ಕೂಡ ಗೌರವವನ್ನ ನೀಡುತ್ತಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ ಈ ದೃಶ್ಯವನ್ನ ನೋಡ್ಕೊಂಡ್ ಬನ್ನಿ. ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಗುಡೇನಗಟ್ಟಿ ಗ್ರಾಮದ ಜನತೆ ಪ್ರೀತಿ ಪ್ರೇಮವನ್ನ ಮರೆದ ಇವರು ಕರೆಕೋತಿ ಮಂಗನನ್ನ ತಮ್ಮ ಮನೆಯ ಮಕ್ಕಳಂತೆ ಪೋಷಣೆಯನ್ನ ಮಾಡಿದ್ದರು. ಈ ಕರೆಕೋತಿ ಮಂಗಗಳು ವಿಷಕಾರಿ ಆಹಾರವನ್ನ ಸೇವಿಸಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದ ಸಮಯದಲ್ಲಿ ಈ 8 ಕರೆಕೋತಿ ಮಂಗಗಳನ್ನ ಕಂಡು ಕುಂದಗೋಳ ತಾಲೂಕು ಪಶು ವೈದ್ಯರು ಈ 8 ಮಂಗಗಳನ್ನ ಉಳಿಸಲು ರಾತ್ರಿ ಹಗಲು ಎನ್ನದೆ ಚಿಕಿತ್ಸೆಯನ್ನ ಕೊಟ್ಟರೂ ಸಹ ಚಿಕಿತ್ಸೆ ಫಲಕಾರಿಯಾಗದೆ ಅವುಗಳು ಸಾವನ್ನಪ್ಪಿದವು. 8 ಕರೆಕೋತಿ ಮಂಗಗಳನ್ನ ಕಳೆದುಕೊಂಡ ನಂತರ ಗ್ರಾಮಸ್ಥರು ಸುಮ್ಮನೆ ಇರಲಿಲ್ಲ. ಈ 8 ಕರೆಕೋತಿ ಮಂಗನ ಸವಿ ನೆನಪಿಗಾಗಿ ಗ್ರಾಮಸ್ಥರು ಶುಕ್ರವಾರ ಕರೆಕೋತಿ ಮಂಗಗಳಿಗೆ ಪುಣ್ಯಾರಾಧನೆಯ ಕಾರ್ಯಕ್ರಮವನ್ನ ಮಾಡಿ ಕರೆಕೋತಿ ಮಂಗನ ನೆನಪು ಸದಾಕಾಲ ಉಳಿಯಲಿ ಎಂದು ಗ್ರಾಮದಲ್ಲಿ ಗದ್ದುಗೆಯನ್ನು ನಿರ್ಮಿಸಿ ಪಂಚಾಮೃತ ಅಭಿಷೇಕವನ್ನ ಮಾಡಿದ್ದಾರೆ. ಆದರೂ ಸಹ ದಿನನಿತ್ಯ ಗ್ರಾಮಸ್ಥರು ಕರೆ ಮಂಗಗಳ ಜೊತೆ ಆಟವಾಡಿದ್ದನ್ನ ನೆನೆದು ಕಣ್ಣೀರಿಟ್ರು. ಗ್ರಾಮದ ಬಸವರಾಜ್ ಯೋಗಪ್ಪನವರ್ ಆ ಕರೆಕೋತಿ ಮಂಗಗಳ ಮರಣ ಹೊಂದಿದ ದಿನದಿಂದ ಕರೆ ಮಂಗಗಳ ಬಗ್ಗೆ ಇಲ್ಲ ಸಲ್ಲದ ಚಿಂತೆಯನ್ನ ಮಾಡುತ್ತಿದ್ದರು. ಒಂದು ದಿನ ಕರೆಮಂಗ ಮೂರ್ತಿಯನ್ನೇ ಮಾಡಲೇಬೇಕು ಎಂದು ಅವರ ಮನಸ್ಸಿನಲ್ಲಿ ಮೂಡಿತ್ತು. ಅದೇ ಪ್ರಕಾರ ಹುಬ್ಬಳ್ಳಿ ತಾಲೂಕಿನ ಬುಡ್ರಸಿಂಗಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯ ಶಿವಪ್ಪ ಕಟಗಿ ಎಂಬಾತನು ನಾನು ಕರೆಕೋತಿ ಮಂಗನ ಮೂರ್ತಿಯನ್ನ ಮಾಡುತ್ತೇನೆ ಎಂದು ಹೇಳಿದಾಗ ಶಿವಪ್ಪ ಕಟಗಿ ಎಂಬಾತನು ಕರೆಕೋತಿ ಮಂಗನ ಮೂರ್ತಿಯನ್ನ ತಯಾರು ಮಾಡಿಕೊಟ್ಟಿದ್ದ. ಈ ಕರೆಕೋತಿ ಮಂಗನ ಮೂರ್ತಿಗೆ ಪರಮ ಪೂಜ್ಯ ಶ್ರೀ ಕಲ್ಯಾಣಪುರ ಬಸವ ಅಜ್ಜನವರು ಗ್ರಾಮಕ್ಕೆ ಆಗಮಿಸಿ ಈ ಕರೆಕೋತಿ ಮಂಗನ ಮೂರ್ತಿಗೆ ಪೂಜೆಯನ್ನು ಸಲ್ಲಿಸಿದ್ರು. ಗ್ರಾಮಸ್ಥರು ಎಲ್ಲರೂ ಸೇರಿ ಕರೆಕೋತಿ ಮಂಗನ ಮೂರ್ತಿಯನ್ನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನ ಮಾಡಿ 8 ಮೃತರ ಕರೆಕೋತಿ ಮಂಗಗಳ ಸಮಾಧಿಗೆ ತೆರಳಿ ಕರೆಕೋತಿಗಳ ಸಮಾಧಿ ಮೇಲೆ ಗದ್ದಿಗೆಯನ್ನ ನಿರ್ಮಿಸಿದ ಈ ಗದ್ದಿಗೆಯ ಮೇಲೆ ಕರೆಕೋತಿ ಮಂಗನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಯಿತು. ವಿವಿಧ ಗ್ರಾಮಗಳಿಂದ ಬಂದಂತಹ ಭಕ್ತಾದಿಗಳಿಗೆ ಈ ಸಂದರ್ಭದಲ್ಲಿ ಅನ್ನ ಸಂತರ್ಪಣೆಯ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಬೂದೆಪ್ಪ ಸಿದ್ದುನವರ್, ಮಹಾವೀರ ನಾಗರಹಳ್ಳಿ, ಯಮನಪ್ಪ ಮಾದರ್, ಶಿವಪ್ಪ ಕಟಗಿ, ಮಾನಪ್ಪ ಬಡ್ಗ್ಯಾರ್, ಚನ್ನಬಸಪ್ಪ ಕಟ್ಟಿಕಾರ್, ದೇವಪ್ಪ ಹೊಸಳ್ಳಿ, ಶೇಖಪ್ಪ ಮಲ್ಲಿಗ್ವಾಡ್, ಶಿವಲಿಂಗಪ್ಪ ಕಳಸನವರ್, ಶಂಕರಪ್ಪ ಕಮ್ಮರ್, ಮಾಯಪ್ಪ ಬೀರನವರ್, ಸಾಗರ್ ಮಲ್ಲಿಗ್ವಾಡ್, ಹೇಮನ್ಗೌಡ ಬಸನಗೌಡ, ನಾಗಪ್ಪ ಸಿದ್ದು, ರಮೇಶ್ ಯೋಗಪ್ಪನವರ್ ಮೊದಲಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಅಂದಪ್ಪ ಕೋಳೂರ್, ಧಾರವಾಡ.
ಬುಟ್ಸಿಂಗಿ, ಹುಬ್ಬಳ್ಳಿ ತಾಲೂಕು ಬುಟ್ಸಿಂಗಿ ಗ್ರಾಮದವ್ರು ರೀ.
ಇಲ್ಲಿ ಗುಡಿಯನ್ಕಟ್ಟಿ ಒಳಗೆ ಹೊಲ ಹಿಡ್ದೇವ್ರಿ. ಹೊಲ ಹಿಡ್ದು ಇಲ್ಲೇ ಬಂದು ಉಳ್ದೇವ್ರಿ. ಮೊನ್ನೆ ಮಂಗ್ಯ ಹನುಮಪ್ಪನ ಜಾತ್ರೆ ದಿವಸ 7 ಮಂಗ್ಯ ಸತ್ತವು ರೀ. ಸತ್ತಿಂದ ದೈವದಾರ ಕೂಡಿ ನಮ್ಗೆ ಮೂರ್ತಿ ಮಾಡಕ್ಕೆ ಹೇಳಿದ್ರಿ. ಇದನ್ನು ಮಾಡಿ ಒಂದು 15 ದಿವಸ ಮಾಡೇವ್ರಿ.
ಹ್ಮ್.
ಶಿವಪ್ಪ ಕಟ್ಟಿಗೆ, ಸಿದ್ದಣ್ಣವ್ರ ಬೂದಪ್ಪ ರೀ, ಇಬ್ರು ಕೂಡಿ ಮಾಡೇವ್ರಿ.
ಅವ್ರು
ಅದ ನಮಗೆ ಭಾಳ ಒತ್ತಡ ಮಾಡಿದ್ರಿ, ಇಷ್ಟು ದಿನದಾಗ ಕೊಡ್ಬೇಕಂತೇಳಿ. ಮತ್ತು ಅವ್ರನ್ನ ಸೇಫ್ಟಿಗೆ ಕರ್ಕೊಂಡ್ಯಾರ, ಕರ್ಕೊಂಡು ಮಾಡೇನಿ ರೀ. ಹಗಲಿ ರಾತ್ರಿ ಕೂಡಿ ಮಾಡೇವಿ ರೀ. ಮಾಡಿ ರೆಡಿ ಕೊಟ್ಟೇವ್ರಿ. ಫ್ರೀ ಮಾಡಿಕೊಟ್ಟೇವ್ರಿ. ಫ್ರೀ ಒಳಗೆ ಮಾಡಿಕೊಟ್ಟೇವ್ರಿ ಇದನ್ನು.
ಯಾವಾಗಲಿಂದ?
2005ರಾಗಿಲಿಂದ ಮಾಡಾಕತ್ತೇವ್ರಿ.
ಏನು?
ಎಲ್ಲ ಮೂರ್ತಿನೂ ಮಾಡೇವ್ರಿ. ಸಂಗೊಳ್ಳಿ ರಾಯಣ್ಣನ ಮಾಡೇವಿ, ಬರ್ಮಪ್ಪನ ಮೂರ್ತಿ ಮಾಡೇವಿ ರೀ, ಆನೆ ಪ್ರಾಣಿ ಎಲ್ಲ ಒಟ್ಟು A to Z ಎಲ್ಲ ರೆಡಿ ಮಾಡ್ತೇವ್ರಿ ನಾವು.
ನಿಮ್ಮ ಹೆಸರು?
ಶಿವಪ್ಪ ಫಕ್ಕೀರಪ್ಪ ಕಟ್ಟಿಗೆ.
ಇಲ್ಲಿ ಮಂಗ್ಯ ನಮ್ಮ ಗುಡೇನಗಟ್ಟಿ ಗ್ರಾಮದಾಗ 8 ಮಂಗ್ಯ ಸಾವನ್ನಪ್ಪಿದ್ವು. ಆ ಮಂಗ್ಯ ಒಂದು ನೆನಪಿಗಾಗಿ ನಾವು ಇಲ್ಲಿ ನಮ್ಮ ಗುಡೇನಗಟ್ಟಿ ಗ್ರಾಮದಾಗ ಕೆರೆ ದಂಡೆಯ ಮೇಲೆ ನಾವು ಅವಕ್ಕ ಒಂದು ಗದ್ದಿಗೆ ನಿರ್ಮಾಣ ಮಾಡಿದ್ವಿ. ಆ ಗದ್ದಿಗೆ ನಿರ್ಮಾಣಕ್ಕೆ ನಾವು ಏನಾರ ಒಂದು ಗದ್ದಿಗೆ ಎದಕ್ಕೆ ಕಟ್ಟಿರಪ್ಪ ಅಂತೇಳಿ ಅನ್ನುವಂಗೆ ಆಗ್ಬಾರ್ದು ಅನ್ನೋ ಒಂದು ಶಾಶ್ವತವಾಗಿ ಇರಲಿ ಅಂತೇಳಿ ನಾವು ಒಂದು ಮಂಗ್ಯನ ಇಡ್ಬೇಕಂತೇಳಿ ಮೂರ್ತಿ ಇಡ್ಬೇಕಂತೇಳಿ ತೀರ್ಮಾನ ಮಾಡಿದ್ವಿ. ಆ ತೀರ್ಮಾನ ಪ್ರಕಾರ ನಿನ್ನೆ ಅವರು ಶಿವಪ್ಪ ಕಟ್ಗಿ ಅಂತೇಳಿ ಬುರುಸಿಂಗಿ ಗ್ರಾಮದವ್ರು ಅವರು ನೀವು ಸಾಮಾನು ಕೊಡ್ಸ್ರಿ ನಾನು ಮಾಡಿಕೊಡ್ತೇನೆ ಅನ್ನುವಂಥದ್ದು ಒಂದು ಮಾತು ಕೊಟ್ರು. ಆ ಪ್ರಕಾರ ಅವರು ಶಿವಪ್ಪ ಅಜ್ಜವ್ರು ಈ ಮೂರ್ತಿ ತಯಾರು ಮಾಡ್ಯಾರ. ಆ ಮೂರ್ತಿಗೆ ನಿನ್ನೆ ಕುಂದಗೋಳ ಬಸವಣ್ಣ ಅಜ್ಜವರು ಅವ್ರ ಕಡೆಯಿಂದ ಪೂಜೆ ಸಲ್ಲಿಸಿ ಆ ಮೂರ್ತಿ ಗ್ರಾಮದಾಗ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ಕೊಂಡು ಬಂದು ನಾವು ಇಲ್ಲಿ ಎಲ್ಲರೂ ಸೇರಿ ಇದನ್ನ ಮಂಗ್ಯನ ಒಂದು ಮೂರ್ತಿ ಸ್ಥಾಪನಾ ಮಾಡೇವಿ.
ಜ್ಞಾನವೆಂತೆಂಬ ಮಹಾಪ್ರಭೆ ಪಸರಿಸಿ ಮಾಯ ಕಾಳಿಕ ಪರ್ದದನುಪಮ ಜ್ಯೋತಿ ಬೆಳಗುತ್ತಿದೆ ಲಿಂಗಲಪನ.
ವಿಡಿಯೋ ಮಾಡೋ.
ಹರ ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿ ಕಾಲಾಯ.